ಮಾತ್ರ ರೇಷನ್ ಅಕ್ಕಿ ಅದಾವ್ರಿ, ಹಂಗಂದ್ರ ಈ ರೆಸಿಪಿ ಗ್ಯಾರಂಟಿ ಟ್ರೈ ಮಾಡ್ರಿ, ಸೂಪರ್ ಆಗಿ ಬರುತ್ತೆ ರೀ. ರೇಷನ್ ಅಕ್ಕಿ ಯೂಸ್ ಮಾಡ್ಕೊಂಡು ಇವತ್ತು ಪಡ್ಡು ರೆಸಿಪಿ ಮಾಡೋದು ತೋರ್ಸಾತೀನಿ ರೀ. ಅದ್ರ ಜೊತೆ ಚಟ್ನಿ ಕೂಡ ತೋರ್ಸಾತೀನಿ ರೀ. ಆಲ್ರೆಡಿ ನಾ ಹಿಟ್ಟಿನ ರೆಸಿಪಿ ಅಪ್ಲೋಡ್ ಮಾಡೀನಿ ರೀ, ಬೇಕಾದ್ರೆ ನೋಡ್ಬೋದು ರೀ. ನೋಡ್ರಿ, ಇಲ್ಲಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಎಷ್ಟು ಬೇಕು ಅಷ್ಟೇ ತೆಗೆದಿಟ್ಕೋಬೇಕ್ರಿ. ಅದಕ್ಕೆ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಂಡೀನಿ ರೀ ನಾ. ಇಲ್ಲಿ ಪಡ್ಡಿನ ಹಂಚ ಕಾಯನ ಏನು ಮಾಡಬೇಕ್ರಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ಇದನ್ನ ಒಂದೆರಡು ನಿಮಿಷ ಬೇಯಿಸ್ಕೋಬೇಕ್ರಿ. ಎರಡು ನಿಮಿಷ ಆಗನ ಪ್ಲೇಟ್ ತೆಗೆದು ಈ ಥರ ತಿರುವು ಹಾಕ್ಬೇಕ್ರಿ. ತಿರುವು ಹಾಕನ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಅವ್ರ ಮೇಲೆ ಎಣ್ಣೆ ಹಾಕೊಂಡು ಇನ್ನೊಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಪರ್ಫೆಕ್ಟಾಗಿ ಬೇಯ್ದವ್ರಿ. ಒಂದು ಪ್ಲೇಟ್ದಾಗ ತೆಗೆದಿಟ್ಕೋತೀನಿ ರೀ ನಾ. ನೋಡ್ರಿ, ಎಷ್ಟು ಮಸ್ತಾಗಿ ರೇಷನ್ ಅಕ್ಕಿಲೇನೆ ಮನ್ಯಾಗ ಸೂಪರ್ ಸಾಫ್ಟ್ ಆಗಿರೋ ಪಡ್ಡು ರೆಡಿ ಅದು ರೀ. ಇಲ್ಲಿ ನಾವು ಚಟ್ನಿ ಮಾಡಕ್ಕೆ ಬೆಳ್ಳುಳ್ಳಿ, ಆಮೇಲೆ ಪುಟಾಣಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕೊಬ್ಬರಿ ತೊಗೊಂಡೀನಿ ರೀ. ಸೇಮ್ ಹೋಟೆಲ್ದಾಗ ಹೆಂಗಿರ್ತೈತಲ್ರಿ ಅದೇ ರೀತಿ.